ಮನಸ್ಸಿನ ನೋವು ಯಾರು ಅರಿತಿರುತ್ತಾರೋ ಅವರಿಗೆ ಮಾತ್ರ ತಿಳಿಯುತ್ತೆ ಪರರ ಬದುಕಿನ ಪರದಾಟ ಏನೆಂದು. ಆದರೆ ಏನೂ ಅರಿಯದ ಮನಸ್ಸಿಗೆ ಏನು ಗೊತ್ತಾಗುತ್ತೆ ಅವರ ಮನದಾಳದ ಆಟ. ಆದರೆ ಕೆಲವರ ಅನುಭವದ ಪ್ರಕಾರ ಮನಸ್ಸಿನ ನೋವು ಮನಸ್ಸಿನಲ್ಲೇ ಇರಬೇಕು. ಸಮಾಧಾನ ಮಾಡೋ ಜನಕ್ಕಿಂತ ನಮ್ಮ ಒಳ್ಳೆಯ ಭಾವನೆಗಳನ್ನು ಸಮಾಧಿ ಮಾಡೋ ಜನರೇ ಜಾಸ್ತಿಯಾಗಿರುತ್ತಾರೆ. ಆದರೆ ಕೆಲವರ ಮನಸ್ಸಿನ ಕೆಲವು ನೋವುಗಳ ಕಾರಣಗಳು ಬೇರೆ ಬೇರೆ ಇರಬಹುದು. ಆದರೆ ಒಂದಲ್ಲ ಒಂದು ನೋವು ಎಲ್ಲರಲ್ಲೂ ಕೂಡ ಇದ್ದೇ ಇರುತ್ತದೆ. ಕೆಲವರು ಹೇಳಿಕೊಂಡರೆ ಇನ್ನೂ ಕೆಲವರು ಒಳಗೊಳಗೆ ಕೊರಗುತ್ತಾ ಇರುತ್ತಾರೆ. ಆದರೆ ಜೀವನದಲ್ಲಿ ನೊಂದವರಿಗೆ ಮಾತ್ರ ನೊಂದ ಮನಸ್ಸಿನ ನೋವು ಅರ್ಥವಾಗುತ್ತದೆ. ಆದರೆ ಮನಸ್ಸಿಗೆ ನೋವಾದಾಗ ನಾವು ಒಂಟಿಯಾಗಿರುವುದು ನಮಗೆ ನೋವು ಕೊಡಲ್ಲ ಅಂತಲ್ಲ. ಅದಕ್ಕಿಂತ ಹೆಚ್ಚು ನಾವು ನಮ್ಮ ಜೀವನದಲ್ಲಿ ಪೂರ್ತಿ ಮರೆಯಲಾಗದ ಒಂದು ಹೃದಯ ನಮ್ಮನ್ನು ಮರೆತಾಗ. ಆದರೆ ಒಂದು ಮಾತು, ಯಾರದೋ ನೆನಪಲ್ಲಿ ಕಣ್ಣೀರು ಹಾಕುವುದರಿಂದ ಹೃದಯದ ನೋವು ಕಡಿಮೆ ಆಗಲ್ಲ. ಪ್ರೀತಿಯೇ ಆಗಲಿ ಇಲ್ಲ ಸ್ನೇಹವೇ ಆಗಲಿ ಹಣೆಯಲ್ಲಿ ಬರೆದಿರಬೇಕು. ಒತ್ತಾಯದಿಂದ ಯಾರೂ ಕೂಡ ನಮ್ಮವರಾಗಲ್ಲ. ಆದರೆ ನಿನ್ನ ಬದುಕಿನಲ್ಲಿ ಇತರರು ನಿನ್ನ ಮನಸ್ಸಿನ ಮೇಲೆ ಹೊರಿಸಿದ ನೋವು, ಬೇಸರ, ಅವಮಾನಗಳ ಭಾರಗಳನ್ನು ಹೊತ್ತು ತಿರುಗಾಡಬೇಡ. ಆದರೂ ಕೂಡ ಏನಾಗುತ್ತದೆಯೋ ಎಂದು ಯೋಚಿಸುತ್ತಾ ನಿಲ್ಲಬೇಡ. ಏನಾದರೂ ಸಂಭವಿಸಿದರೂ ಅದು ನಿನ್ನ ಒಳಿತಿಗಾಗಿ ನೆನಪಿರಲಿ.